ಕವರೇ ಸಿಗ್ತಾ ಇಲ್ಲ. ಯಾರು ಹಾಲು ಹಾಕಾರೆ? ಬೆಂದದ ಬೇಳೆ? ಹಾಂ, ಬೆಂದಿದೆ. ಯೂಟ್ಯೂಬಲ್ಲಿ ಅಪ್ಲೋಡ್ ನೋಡಿ, ಈ ಥರ ಮಾಡ್ಕೊಳ್ಳಿ. ಅನ್ನ ಮಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ರಾತ್ರಿ ಅನ್ನಕ್ಕೆ ನಮ್ಮ ತಂಗಿ ಇವರೇ ಅಳ್ಳಾಡಿಸ್ತವ್ರೆ ಬಿಸಿಬೇಳೆ ಭಾತ್ನ. ಈಗ ಅನ್ನ ಹಾಕೋದು, ಕಲಸೋದು, ತಟ್ಟೆಗೆ ಹಾಕ್ಕೊಳ್ಳೋದು, ಉಣ್ಣೋದು. ಇಸುಕ್ತಾವ್ರೆ ನೋಡಿ. ಹೊಸ ಟ್ರಿಕ್ಕು, ಸ್ವಲ್ಪ ನೀರು ಹಾಕ್ಕೊಂಡು ಬಿಸಿಬೇಳೆ ಭಾತ್ನ ಪುಡಿನ ಇದ್ರೊಳಗೆ ಹಾಕಿ ಅಳ್ಳಾಡಿಸಿ.
ಹ್ಞೂ
ಎಡಗೈಲೇ ಎತ್ಕೊಂಡು ಅಳ್ಳಾಡಿಸ್ತವ್ರೆ.
ರಂಗೋಲಿ ಡಿಲೀಟ್ ಮಾಡು.
ಇನ್ನು ಸ್ವಲ್ಪ ನೀರು ಸೇರಿಸ್ತವ್ರೆ.
ಸೀದಾ ಡಿಲೀಟ್ ಮಾಡು. ಓ,
ಹ್ಞೂ ನೋಡಿ, ಏನು ಕಲರ್ಫುಲ್ಲು, ವೈಭೋಗದು.
ಅಕ್ಕಿ ಮಾಡ್ತಾರ.
ಇಷ್ಟೇ ಬಿಸಿಬೇಳೆ ಬಾತು. ಇಷ್ಟು ಈಸಿ ಕರವಾದದ್ದನ್ನು ಮಾಡ್ಕೊಳ್ಳಿ. ಅಂಗಡಿಯಿಂದ ಪುಡಿ ತನ್ನಿ, ತರಕಾರಿ ಬೇಳೆ ಬೇಯಿಸ್ಕೊಳ್ಳಿ, ಕಲಸ್ಬಿಡಿ, ಊದ್ಬಿಡಿ ರಾತ್ರಿ ಅನ್ನಕ್ಕೆ. ನೋಡಿ,
ಹ್ಮ್.
ಆಹಾಹಾಹಾ. ಆಹಾಹಾಹಾ.
ಅನ್ನ ಜಾಸ್ತಿ ಆಗುತ್ತೆ, ಹಂಗೆ ಇಟ್ಕೊಳ್ಳೋಣ.
ಹಾಕು ಇನ್ನೊಸಿ.
ಏ, ಜಾಸ್ತಿ ಆಗುತ್ತಪ್ಪ.
ಮತ್ತು ನಾವು ಅಕ್ಕಿ ಹಾಕ್ಲೇಬೇಡ್ದಾಗಿತ್ತಲ್ಲ.
ಹ್ಞೂ, ನೀರು ಅನ್ನ ಜಾಸ್ತಿ ಆಗುತ್ತೆ.
ಹಿಂದೆ ಹಿಂದೆ ಮಾಡು, ಹಿಂದೆ ಮಾಡು.
ಚೂರು ಹಾಕ್ಬಿಟ್ಟು ಕ್ಲೋಸ್ ಮಾಡ್ಬಿಡು, ಅನ್ನ ಒಂಬಿರ್ಕೋತದಲ್ವಾ.
ಹ್ಞೂ.
ಮೋನಿಕಾ,
ಅದು ಡಿಲೀಟ್ ಮಾಡಿ ಮಾಡಿ ಮಾಡಿ.
ಖಾರ ಬೂಂದಿನೇ ಇಲ್ವಲ್ಲ?
ಸೀದಾ ಮಾತಾಡಿ.
ರುಚಿಕರವಾದ ಬಿಸಿಬೇಳೆಬಾತು. ಬಾಡಿಗೆ ಮೆಣಸಿನ್ಕಾಯಿ ಇಲ್ಲ, ಕಡಲೆಕಾಯಿ ಬೀಜ ಇಲ್ಲ ಅನ್ನೋ.
ಚೂರು ತುಪ್ಪ ಬೇಕು.
ಹಾಂ,
ಹಾಕಿದ್ದೀನಿ ಬ್ಯಾಡಗಿ ಮೆಣಸಿನ್ಕಾಯಿ.
ಏ ಬೇಡ.
ಏನು ಏನು ಬೇಕು?
ಬೇಡ.
ತುಪ್ಪ.
ಎತ್ಕೊಬರಲ್ಲ.
ಒಂದ್ಸತಿ ಹೇಳು, ಬೇಡ.
ಹ್ಞೂ.
ಹಾಯ್ ಫ್ರೆಂಡ್ಸ್, ನೋಡಿ ರುಚಿಕರವಾದ ಬಿಸಿಬೇಳೆಬಾತು ರೆಡಿಯಾಗಿದೆ. ತಂಗಳನ್ನೋದು ಬಿಸಿಬೇಳೆಬಾತು. ಯಾರಾರ ವಿಡಿಯೋ ನೋಡ್ಬಿಟ್ರೆ ಯಾರೂ ತಿನ್ನಲ್ವಲ್ಲಪ್ಪ. ಹಾಂ, ಸಾಕು ಬಿಡಿ ಚಂದ್ರಕಲಾ ಅವರೇ. ನೀವು ಇವರು ಕುಕ್ಕಿಂಗಲ್ಲಿ ಎಕ್ಸ್ಪರ್ಟ್ ಆಗಿದ್ದಾರೆ. ನೆಕ್ಸ್ಟು ಹೋಟ್ಲ್ ಇಡೋಣ ಕನಕಪುರ ವಾ ಇದ್ರ ಹತ್ರ.
ಹ್ಞೂ.
ಕನಕಪುರ ಎಲ್ಲಿ ಅಂದರೆ ದಯಾನಂದ ಸಾಗರ್ ಹೋಟ್ಲ್ ಹತ್ರ, ದಯಾನಂದ ದಯಾನಂದ ಸಾಗರ್ ಹಾಸ್ಪಿಟಲ್ ಹತ್ರ ಒಂದು ಹೋಟ್ಲು ಮಡ್ಗೋಣ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ.
ಆ್ಯಕ್ಚುಲಿ ಅಲ್ಲಿ ಬಿಸಿಬೇಳೆಬಾತೆ ಫೇಮಸ್ ಆಗಬೇಕು. ಇವರೇ ಅವರು ಕುಕ್ಕಿಂಗ್ ಲೇಡಿ ಮಿಸಸ್ ಚೆಲುವರಾಜ್ ಅಂತ. ಇವ್ರ ಗಂಡ ನೋಡಿಬಿಟ್ರೆ ನನ್ನ ಮೂಳೆ ಮೊಸಳಿ ಎಲ್ಲ ತಿಂದು. Okay, done.